ಈ ಒಂದು ವಶೀಕರಣ ತಂತ್ರ ಹೇಗಪ್ಪ ಅಂದರೆ, ಕೈಯ ಮೇಲೆ ಹೆಸರನ್ನ ಬರೆದು ಜೊತೆಗೆ ಕೆಲವೊಂದು ಅಂಕೆಗಳನ್ನು ಬರೆದು ಒಂದು ಮಂತ್ರವನ್ನು ಬರೆದು ಯಾವ ರೀತಿಯಾಗಿ ವಶೀಕರಣವನ್ನು ಮಾಡೋದು ಅಂತ ಹೇಳಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಕೂಡ ಕ್ಲಿಕ್ ಮಾಡಿಕೊಳ್ಳಿ. ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯಾದಂತಹ ಕಠಿಣ ಗುಪ್ತ ಸಮಸ್ಯೆಗಳು ನೀವು ಎದುರಿಸ್ತಾ ಇತ್ತು ಅಂದರೆ ಖಂಡಿತವಾಗ್ಲೂ ಕೂಡ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಕಾಣಿಸ್ತಾ ಇದೆ ವೀಕ್ಷಕರೇ, ಕರೆ ಮಾಡಿ. ಶೀಘ್ರದಲ್ಲೇ ಶತಸಿದ್ಧ ಶಾಶ್ವತ ಪರಿಹಾರಗಳನ್ನು ನಿಮಗೆ ನಾವು ಸೂಚಿಸ್ಕೊಡ್ತೇವೆ. ಮೊದಲನೇದಾಗಿ ಈ ಒಂದು ವಶೀಕರಣ ತಂತ್ರವನ್ನು ಯಾವ ರೀತಿ ಮಾಡೋದಪ್ಪ ಅಂತ ನೋಡೋದಾದ್ರೆ, ಮೊದಲನೇದಾಗಿ ಎಡಗೈಯನ್ನು ತಗೊಳ್ಬೇಕು ವೀಕ್ಷಕರೇ. ಎಡಗೈಯನ್ನು ತೆಗೆದುಕೊಂಡು ನೀವು ಇಷ್ಟಪಟ್ಟ ಸ್ತ್ರೀ ಆಗಿರ್ಬೋದು, ಪುರುಷ ಆಗಿರ್ಬೋದು, ಅವರ ಹೆಸರನ್ನ ಈ ರೀತಿಯಾಗಿ ಬರ್ಕೊಳ್ಬೇಕಾಗ್ತದೆ, ಆಯ್ತಾ? ಈ ರೀತಿಯಾಗಿ ಅವರ ಹೆಸರಿನ ಮೊದಲ ಅಕ್ಷರವನ್ನ ಇಂಗ್ಲಿಷ್ ಅಥವಾ ಕನ್ನಡ ಭಾಷೆಯಲ್ಲಿ ಬರ್ಕೊಳ್ಬೇಕಾಗ್ತದೆ ವೀಕ್ಷಕರೇ. ಇಲ್ಲಿ ಯಾವುದೇ ರೀತಿಯಾದಂತಹ ಭಾಷೆಯಲ್ಲೂ ಕೂಡ ನೀವು ಬರ್ಕೊಳ್ಬೋದು, ಆಯ್ತಾ? ಹಿಂದಿಯಲ್ಲಿ ಬೇಕಾದ್ರೆ ಹಿಂದಿಯಲ್ಲಿ ಕೂಡ ಬರ್ಕೊಳ್ಬೋದು. ನಿಮ್ಗೆಲ್ಲರಿಗೂ ಅರ್ಥ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಕನ್ನಡದಲ್ಲಿ ಬರಿತಾ ಇದ್ದೇನೆ. ನೋಡಿ, ಇಲ್ಲಿ ಈ ರೀತಿಯಾಗಿ ಕೈಯ ಮೇಲೆ ಹೆಸರನ್ನ ಬರ್ಕೋಬೇಕು. ಬರೆದಾದ ನಂತರದಲ್ಲಿ 17 19 1, ಇದ್ರ ಕೆಳಗಡೆ 3 69 97 ಈ ರೀತಿಯಾಗಿ ಬರ್ಕೊಳ್ಬೇಕು. ಪಕ್ಕದಲ್ಲಿ ನಿಮ್ಮ ಅಕ್ಷರವನ್ನ ಈ ರೀತಿಯಾಗಿ ಚಿಕ್ಕದಾಗಿ ಬರ್ಕೊಳ್ಬೇಕು. ಈ ರೀತಿಯಾಗಿ ಬರ್ಕೊಳ್ಬೇಕಾಗ್ತದೆ. ಬರೆದಾದ ನಂತರದಲ್ಲಿ ಇದನ್ನ ಮೊದಲನೇದಾಗಿ ಈ ಬೆರಳನ್ನ ಈ ರೀತಿಯಾಗಿ ಮಡಚ್ಕೊಳ್ಬೇಕು. ಆ ನಂತರದಲ್ಲಿ ಹೆಬ್ಬೆರಳನ್ನ ಇಲ್ಲಿಟ್ಕೊಂಡು ಇನ್ನು ಉಳಿದಂಥ ಬೆರಳುಗಳನ್ನು ಈ ರೀತಿಯಾಗಿ ಮುಷ್ಟಿ ಮಾಡ್ಕೊಳ್ಬೇಕಾಗ್ತದೆ ವೀಕ್ಷಕರೇ. ಮುಷ್ಟಿ ಮಾಡಿಕೊಂಡ ನಂತರದಲ್ಲಿ ಈ ಒಂದು ಮಂತ್ರವನ್ನ ನೀವು ಜಪ ಮಾಡಬೇಕಾಗ್ತದೆ, ಆಯ್ತಾ? ಈ ಒಂದು ಮಂತ್ರದ ಜಪವನ್ನ ನೀವು ಮಾಡಬೇಕಾಗ್ತದೆ. ಅದು ಯಾವ ಮಂತ್ರಪ್ಪ ಅಂತ ನೋಡೋದಾದ್ರೆ ಬಹಳ ವಿಶೇಷವಾಗಿರ್ತಕ್ಕಂತಹ ಮಂತ್ರ ಅದು, ಆಯ್ತಾ? ಆ ಮಂತ್ರವನ್ನ ಹಾಗೂ ಈ ಒಂದು ತಂತ್ರವನ್ನ ಯಾವುದೇ ಕೆಟ್ಟ ಕೆಲಸಗಳಿಗೆ ಉಪಯೋಗಿಸೋದಕ್ಕೆ ಹೋಗಬೇಡಿ. ಕೇವಲ ನಿಮ್ಮ ಪ್ರೀತಿಯನ್ನ ನೀವು ಕಳೆದುಕೊಂಡಿದ್ರೆ ನಿಮ್ಮ ಪ್ರೀತಿಯನ್ನ ನಿಮ್ಮ ಜೀವನದಲ್ಲಿ ಮರಳಿ ಪಡೆಯೋದಕ್ಕೆ ಮಾತ್ರ ಅದನ್ನ ಉಪಯೋಗಿಸಿ. ವೀಕ್ಷಕರೇ, ನೋಡಿದ್ರಲ್ಲ, ಈ ರೀತಿಯಾಗಿ ಮಾಡಿದ ನಂತರದಲ್ಲಿ ಆ ಮಂತ್ರವನ್ನ ನೀವು ಜಪ ಮಾಡಬೇಕು. ಆ ಮಂತ್ರ ಏನಪ್ಪಾ ಅಂದ್ರೆ, ಓಂ ಹ್ರೀಂ ಶ್ರೀಂ ಇಷ್ಟ ಸ್ತ್ರೀ ಅಥವಾ ಪುರುಷ ಆಗಿದ್ರೆ ಇಷ್ಟ ಪುರುಷ ಮಮ ಸ್ವಯಂ ವಶಂ ಅಂತ ಹೇಳಿ 108 ಬಾರಿ ಜಪವನ್ನು ಮಾಡ್ಕೊಳ್ಬೇಕು. ಹಾಗೂ ಈ ರೀತಿಯಾಗಿ ಮುಷ್ಟಿಯನ್ನು ಇಟ್ಕೊಂಡು ಪ್ರತಿದಿನ, ಆಯ್ತಾ, ಪ್ರತಿದಿನ ಇದನ್ನ ನೀವು ಮಾಡ್ತಾ ಹೋಯಿತು ಅಂದರೆ 9 ದಿನದ ಒಳಗಾಗಿ ನೀವು ಇಷ್ಟಪಟ್ಟಂಥವರು ನಿಮಗೆ ಸಿಗ್ತಾರೆ ವೀಕ್ಷಕರೇ. ಈ ಒಂದು ತಂತ್ರವನ್ನು ನೀವು 3 ರಸ್ತೆ ಸೇರುವಂತಹ ಜಾಗದಲ್ಲಿ ನಿಂತುಕೊಂಡು ಮಠ ಮಠ ಮಧ್ಯಾಹ್ನ ಮಾಡ್ತಕ್ಕಂಥದ್ದು, ಆಯಿತಾ? ಈ ತಂತ್ರವನ್ನು ಮಾಡೋದ್ರಿಂದ ಖಂಡಿತವಾಗ್ಲೂ ನೀವು ಇಷ್ಟಪಟ್ಟಂಥವರು ನಿಮಗೆ 100% ಸಿಗ್ತಾರೆ. ಹಾಗೆ ನಿಮ್ಮ ಜೀವನದಲ್ಲಿ ಬೇರೆ ಯಾವುದೇ ಸಮಸ್ಯೆ ಇದ್ರೂ ಕೂಡ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಬರ್ತಾ ಇದೆ ವೀಕ್ಷಕರೇ, ಕರೆ ಮಾಡಿ. ಶೀಘ್ರದಲ್ಲೇ ಶತಸಿದ್ಧ ಶಾಶ್ವತ ಪರಿಹಾರ ನಿಮಗೆ ಸೂಚಿಸಲಾಗುತ್ತೆ. ಅದೇ ರೀತಿಯಾಗಿ ನಿಮ್ಮ ಈ ಒಂದು YouTube channel ನಮ್ಮದೇನಿದೆ ಅದಕ್ಕೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನಷ್ಟು ಹೆಚ್ಚಿನ ಒಂದು ಅಘೋರ ತಂತ್ರಗಳನ್ನು ನಿಮಗೆ ನಾವು ತಿಳಿಸ್ಕೊಡ್ತಾ ಬರ್ತೇವೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ಅಂದ್ಕೊಂಡು ಎಲ್ಲರಿಗೂ ನಮಸ್ಕಾರವನ್ನು ತಿಳಿಸ್ತಾ ಇದ್ದೇನೆ. ಎಲ್ಲರಿಗೂ ಶುಭವಾಗಲಿ, ಎಲ್ರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು. ನಮಸ್ಕಾರ.